ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಅದೇನಪ್ಪ ಅಂತಂದರೆ ಬನ್ನಿ ಹೇಳ್ತೀನಿ. ಅದ್ರ ಜೊತೆಗೆ ಒಂದು ಬ್ಯಾಡ್ ನ್ಯೂಸು ಇದೆ, ಅದು ಹೇಳ್ತೀನಿ ಬನ್ನಿ. ಅಂದರೆ ಯಾವುದು ಗುಡ್ ನ್ಯೂಸು, ಯಾವುದು ಬ್ಯಾಡ್ ನ್ಯೂಸ್ ಅಂದರೆ ಗೃಹಲಕ್ಷ್ಮಿ ಬಗ್ಗೆ ಗುಡ್ ನ್ಯೂಸು, ಕರೆಂಟ್ ಬಿಲ್ ಬಗ್ಗೆ, ಗೃಹಲಕ್ಷ್ಮಿ ಬಗ್ಗೆ ಸಾರಿ ಬ್ಯಾಡ್ ನ್ಯೂಸು, ಕರೆಂಟ್ ಬಿಲ್ ಬಗ್ಗೆ ಗುಡ್ ನ್ಯೂಸು. ಓಕೆನಾ? ಬನ್ನಿ. ಯಾಕಂದರೆ ನಾನು ಮೊನ್ನೆ ಒಂದು ಅರ್ಧಂಬರ್ಧ ಮಾತ್ರ ಹೇಳಿದೆ, ಇಷ್ಟು ಮಾತ್ರ ಹೀಗೆ ಅಂತ ಅಷ್ಟೇ, ಒಂದು ಶಾರ್ಟ್ ಲೈನಲ್ಲಿ ಹೇಳಿಬಿಟ್ಟಿದ್ದೆ. ಇವತ್ತು ಫುಲ್ಲು ಡೀಟೇಲ್ ಆಗಿ ತಿಳಿಸ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ಏನು ಮಾಡಬೇಕು ಗೊತ್ತಾ? ನೀವು ಏನು ಮಾಡಬೇಕು? ಎಸ್, ನಿಮಗೆ ನೆನಪಿರಲ್ಲ. ಸೊ ನಾನು ನನ್ನ ಡ್ಯೂಟಿನ ಮುಗಿಸ್ತೀನಿ ಫಸ್ಟು. ಏನಪ್ಪ ಅಂತಂದರೆ ನಿಮಗೆ ನೆನಪು ಹೋಗ್ತಾ ಇದೆ. Please I humble request, I heartly request, ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ please humble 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 request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ. ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, heartly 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 thank you so much. ಓಕೆನಾ? ಹೇಳಬೇಕು ಅಂದರೆ ತುಂಬ thank you so much. ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಇವಾಗ ಒಳ್ಳೊಳ್ಳೆ ಸ್ಕೀಮ್ಸ್ಗಳೆಲ್ಲ ಬರುತ್ತೆ, ಮತ್ತು ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಲಿ ಹೊಸ ಹೊಸ ಸ್ಕೀಮ್ಸ್ಗಳಾಗಲಿ ಬಿಟ್ಟರೆ ನಾನು ನಿಮಗೆ ಫಸ್ಟು ವೀಡಿಯೋ ಫಸ್ಟು ನಿಮಗೆ ಮಾಡಿ ತಿಳಿಸ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ವೀಡಿಯೋ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ಫಸ್ಟು ಬೆಲ್ ಐಕನ್ನ ಹಿಟ್ ಮಾಡೋದು. ಮತ್ತು ಏನು ಗೊತ್ತಾ, ಇವಾಗ ರೇಷನ್ ಕಾರ್ಡೆಲ್ಲ ಬಿಡ್ತಾರೆ. ರೇಷನ್ ಕಾರ್ಡ್ ಬಿಟ್ಟ ತಕ್ಷಣವೇ ಫಸ್ಟು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಪ್ಲೀಸ್ ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೋಸ್ಕರನೇ ಇಷ್ಟೆಲ್ಲ ಹೇಳ್ತಾ ಇರೋದು. ರೇಷನ್ ಕಾರ್ಡು, ಮೆಡಿಕಲ್ ಪರ್ಪಸ್ಸು. ಇನ್ನೊಂದು ಏನಪ್ಪ ಅಂತಂದರೆ ಮೆಡಿಕಲ್ ಪರ್ಪಸ್ ಯಾರ್ಯಾರು ಹಾಸ್ಪಿಟಲ್ಗೆ ಯೂಸ್ ಆಗೋ ಥರ, ಅಂದರೆ ಹಾಸ್ಪಿಟಲಲ್ಲಿ ಯಾರು ಅಡ್ಮಿಟೆಡು, ಅವ್ರಿಗೆ ಒಂದು 5-6 ಲಕ್ಷ ಖರ್ಚಿರುತ್ತೆ ಅಂಥವ್ರಿಗೆ BPL card ಕೇಳ್ತಾ ಇದ್ದಾರೆ ಅಂತಂದರೆ ಇವಾಗಲೇ ಮಾಡ್ಕೋಬೋದು ನೀವು. ನಿಮ್ಮದು ಅಂದರೆ ನಿಮಗೆ ನಿಮ್ಮ ಏರಿಯಾಗೆ ಯಾವ ಕನೆಕ್ಟೆಡ್ ಇರುತ್ತೆ ಆಹಾರ ಇಲಾಖೆ, ಅಲ್ಲಿ ಹೋಗಿ ನೀವು ನಿಮ್ಮ ಫುಡ್ ಆಫೀಸ್ ಹತ್ರ ಹೋಗಿ ನೀವು ಮಾಡಿಸ್ಕೋಬೋದು. ಇಮಿಡಿಯೇಟ್ ಮಾಡಿಕೊಡ್ತಾ ಇದ್ದಾರೆ, ಅದಕ್ಕೇನು ತೊಂದರೆ ಇಲ್ಲ. ಬಟ್ ಅದಕ್ಕೆ ಏನಪ್ಪ ಅಂತಂದರೆ ನಿಮ್ಮದು ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ಬೇಕಾಗುತ್ತೆ. ನಿಮ್ಮದು ಮೆಡಿಕಲ್ ರಿಪೋರ್ಟ್ಸ್ ಏನಿರುತ್ತೆ ಅದು ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಮೆಡಿಕಲ್ ರಿಪೋರ್ಟ್ಸ್ನ ತೊಗೊಂಡು ಹೋದರೆ ಅವರು ನಿಮಗೆ ಕಾರ್ಡ್ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಬನ್ನಿ, ವಿಡಿಯೋ ಮೇನ್ ಥೀಮ್ ಏನಿದೆ ಅದರ ಆ ಕಡೆ ಬರೋಣ. ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಬ್ಯಾಡ್ ನ್ಯೂಸ್ ಹೇಳ, first good news, first bad news ಹೇಳ್ತೀನಿ, ಆಮೇಲೆ ಗುಡ್ ನ್ಯೂಸ್ ಹೇಳ್ತೀನಿ ನೋಡಿ. ಗೃಹಲಕ್ಷ್ಮಿ ಬಂದುಬಿಟ್ಟು 15ನೇ ತಾರೀಕು ಆದಮೇಲೆ ಫುಲ್ಲು ರದ್ದು ಅಂತ ಹೇಳ್ತಾ ಇದ್ದಾರೆ. ಶಕ್ತಿ ಏನು ಬಸ್ಗೆ ಫ್ರೀ ಇತ್ತು, ಅದು ಆಲ್ರೆಡಿ ಕ್ಯಾನ್ಸಲ್ ಮಾಡಿಬಿಟ್ರು. ಸೊ ಇವಾಗ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ 15ನೇ ತಾರೀಕು ಫುಲ್ಲು ಕ್ಯಾನ್ಸಲ್ ಮಾಡಿಬಿಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಹೌದು, ಬೇಸರ ವಿಚಾರನೇ. ನಮ್ಮ ಆಫೀಸ್ಗೂ ಬಂದವರೆಲ್ಲ ಹೀಗೆ ಹೇಳ್ತಾರೆ. ಅಂದರೆ ಫುಲ್ಲು ಏನಪ್ಪ ಅಂತಂದರೆ, ಒಂದು ನಾವು ದುಡ್ಡು ಒಬ್ರದ್ದು ಅನ್ನ ತಿಂದು ಅವ್ರಿಗೆ ಕನ್ನ ಹಾಕೋ ಕೆಲಸ ಮಾಡ್ತೀವಿ ಅಂತಂದರೆ ಯಾರಿಗೂ ಕೋಪ ಬರುತ್ತಲ್ವ? ಅದು ನಿಮ್ಮ ನಿಮ್ಮ ವಿಷಯ, ಅವ್ರವ್ರ ಪರ್ಸ್ನಲ್ ವಿಷಯ, ಅವ್ರವ್ರು ಯಾರಿಗೂ ಅಂದರೆ ಯಾರಿಗೂ ಅವ್ರವ್ರ ಇಷ್ಟ ಇರುತ್ತೆ, ಯಾರಿಗೆ ಓಟ್ ಹಾಕಬೇಕು ಯಾರಿಗೆ ಓಟ್ ಹಾಕಬಾರ್ದು ಅಂತ ಅವ್ರವ್ರ ಇಷ್ಟ ಇರುತ್ತೆ. ಬಟ್ ಹಾಗಿದ್ದವರು ನಮ್ಮ ಮನಸ್ಸಲ್ಲಿ ಇನ್ನೊಬ್ಬರಿಗೆ ನಾವು ಅವ್ರಿಗೆ ಗೆಲ್ಲಿಸ್ತೀವಿ, ಇಲ್ಲ ನಮಗೆ ಕಾಂಗ್ರೆಸ್ಸೇ ಬೇಡ ನಮಗೆ BJPನೇ ಬೇಕು ಅಂತಂದರೆ ನೀವು ಗೃಹಲಕ್ಷ್ಮಿ ಅಮೌಂಟು ತೊಗೋಬಾರ್ದಿತ್ತು, ಹಾಗಾದರೆ ಅವ್ರಿಗೂ ಹೆಲ್ಪ್ ಆಗ್ತಾಯಿತ್ತು ಅಲ್ವಾ? ಸೊ ಅದೇ ಬೇಸರದಿಂದ ಇವಾಗ ಅವರೆಲ್ಲನೂ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ವಿಚಾರಕ್ಕೆ ನೋಡಿದರೆ ಮತ್ತೆ 5 ವರ್ಷಕ್ಕೊಂದ್ಸಾರಿ ಚುನಾವಣೆ ಅಂತೂ ಬಂದೇ ಬರುತ್ತೆ, ಮತ್ತೆ ನಾವು ವೋಟ್ ಹಾಕಲೇಬೇಕು. ಈ ಥರ ಇವ್ರು ಕ್ಯಾನ್ಸಲ್ ಮಾಡಿದರೆ ಮತ್ತೆ ಮುಂದೆ ಇವ್ರಿಗೆ ವೋಟ್ ಸಿಗಲ್ಲ ಅಂತಲೂ ಒಂದು ವೇಯಿಂದ ಯೋಚನೆ ಮಾಡಿ ಇವರು ರದ್ದು ಮಾಡಬಾರ್ದು ನೋಡಬೇಕು ಅಂತಂದರೆ. ಬಟ್ ನೋಡೋಣ ಏನಾಗುತ್ತೋ, ಎಲ್ಲಿವರೆಗೂ ಬರುತ್ತೋ ಅಂತ ಗೊತ್ತಿಲ್ಲ. ಬಟ್ ರದ್ದು ಮಾಡ್ತೀವಿ, 15ನೇ ತಾರೀಕು ಆದಮೇಲೆ ಫುಲ್ ಆನ್ ಎಲ್ಲ ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಯಾವುದು ರದ್ದು ಮಾಡಿದ್ರೂ ಕರೆಂಟ್ ಬಿಲ್ ಮಾತ್ರ ಆಗಲ್ಲ. ಯಾಕಂದರೆ ಸ್ವತಃ ಮೋದಿ ಸರ್ಕಾರನೇ ಫುಲ್ಲು ಇವರು 200 ಯೂನಿಟ್ ಫ್ರೀ ಮಾಡಿದರೆ ಫುಲ್ಲು ಇವರು ಮೋದಿ ಸರ್ಕಾರ ಏನು ಮಾಡಿದ್ದಾರೆ ಅಂತಂದರೆ ಫುಲ್ಲು ಕರೆಂಟ್ ಬಿಲ್ಲೇ ಫ್ರೀ ಮಾಡಿಬಿಟ್ಟಿದ್ದಾರೆ, ಓಕೆನಾ? ಬಟ್ ಕಮರ್ಷಿಯಲ್ಲು ಅದು ಇದು ಅಂತ ಏನು ಹೇಳಿಲ್ಲ ಅವರು. ಬಟ್ ಫುಲ್ ಫ್ರೀ ಮಾಡ್ತೀನಿ, ಫುಲ್ಲು ಕರೆಂಟ್ ಬಿಲ್ಲೇ ಫ್ರೀ, 200 ಯೂನಿಟ್ ಇಲ್ಲ, 100 ಯೂನಿಟ್ ಇಲ್ಲ, 100 ಯೂನಿಟ್ ಮೇಲೆ 7 ರೂಪಾಯಿ 4 ರೂಪಾಯಿ ಆ ಥರ ಏನೂ ಇಲ್ಲ, ತಲೆ ಓಡಿಸಿಲ್ಲ ಅವರು. ಫುಲ್ಲು ಫ್ರೀ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಯಾವಾಗಿಂದ ಜಾರಿಗೆ ಬರುತ್ತೆ ಅಂತ ಅದು ಗೊತ್ತಿಲ್ಲ, ಬಟ್ ಫುಲ್ ಫ್ರೀ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ನ್ಯೂಸ್ ನೋಡುವಾಗ ಏನಾಯಿತು ಅಂತಂದರೆ, ಜುಲೈ 5ಕ್ಕೆ ಏನೋ ಒಂದು ಅನೌನ್ಸ್ಮೆಂಟ್ ಮಾಡೋರಿದ್ದಾರೆ ಅವರು. ಆ ಜುಲೈ 5ಗೋಸ್ಕರನೇ ನಾನು ಕಾಯ್ತಾ ಇದ್ದೀನಿ. ಏನು ಶಾಕಿಂಗ್ ನ್ಯೂಸ್ ಕೊಡ್ತಾರಾ ಅಥವಾ ಗುಡ್ ನ್ಯೂಸೇ ಕೊಡ್ತಾರಾ ಅಥವಾ ನಮ್ಮಂಥವ್ರಿಗೆ ಏನಾದರೂ, ಯಪ್ಪ ಅದೇ ಭಯ ಆಗ್ತಾಯಿದೆ. ನೋಡೋಣ, ವೇಟ್ ಆ್ಯಂಡ್ ಸಿ ಅಂತಾರಲ್ವ, ಆ ಥರ ನಾವು ವೇಟ್ ಮಾಡೋಣ. ಇನ್ನು ಅನ್ನಭಾಗ್ಯ ಗೃಹಲಕ್ಷ್ಮಿ ವೇಟ್ ಮಾಡೋದೇ ಬೇಡ. ಎಲ್ಲ ನಮ್ಮ ಆಫೀಸ್ಗಂತೂ ಬಂದು ಬಂದು ನಮಗೆ 2 ತಿಂಗಳಿಂದ ಗೃಹಲಕ್ಷ್ಮಿ ಅಮೌಂಟೇ ಬಂದಿಲ್ಲ, ಯಾಕೆ ಬಂದಿಲ್ಲ, ಏನು ಸ್ಟಾಪ್ ಆಯಿತಾ, ಇಷ್ಟೇನಾ ಇವ್ರ ಕತೆ ಅಂತ ಎಲ್ಲ ಮಾತಾಡ್ತಾರೆ ಬಂದುಬಿಟ್ಟು. ಬಟ್ ಅವ್ರಿಗೂ ಸ್ವಲ್ಪ ಹರ್ಟ್ ಆಗುತ್ತೆ, ಅವ್ರಿಗೂ ಚೇತರಿಸ್ಕೊಳ್ಳೋಕ್ಕೆ ಟೈಮ್ ಬೇಕು. ಇನ್ನೂ ರದ್ದು ಮಾಡ್ತೀವಿ ಅಂತಲೂ ಕ್ಲೀನಾಗಿ ಹೇಳಿಲ್ಲ ಅವರು, ಅಥವಾ ನಾವು ಕೊಡ್ತೀವಿ ಅಂತಲೂ ಹೇಳಿಲ್ಲ. ಸೊ ಎರಡೂ ಅವ್ರು ಹೇಳಿಲ್ಲ. ಯಾವುದು ಏನು ಕಂಟಿನ್ಯೂ ಮಾಡ್ತಾರೋ ಕಂಟಿನ್ಯೂ ಮಾಡಲ್ವೋ ಅವ್ರಿಗೂ ಡಿಸ್ಕಷನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ? ಸೊ ಇನ್ನು ಹೊಸ ಹೊಸ ಸ್ಕೀಮ್ಸ್ಗಳೆಲ್ಲ ಬಿಡ್ತಾರೆ, ಹೊಸ ಹೊಸ ಸ್ಕೀಮ್ಸ್ಗಳ ಅಪ್ಡೇಟು ನಾನು ನಿಮಗೆ ಕೊಡ್ತಾ ಇರ್ತೀನಿ. ಬನ್ನಿ, ಈ ವಿಡಿಯೋ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಪ್ಪ ಅಂತಂದರೆ ಇವತ್ತಿನ ಮೇನ್ ಥೀಮ್ ಬಂದುಬಿಟ್ಟು ಕರೆಂಟ್ ಬಿಲ್ ಫುಲ್ ಎಲ್ರಿಗೂ ಫ್ರೀ ಆಗುತ್ತೆ ಇನ್ಮೇಲೆ, ಅದು ಒಂದೇ ನಾನು ಹೇಳಕ್ಕೆ ಬಂದಿರೋದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತು ಏನಪ್ಪ ಅಂತಂದರೆ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ. ಒಂದು ಲೈಕ್ ಕೊಡಿ ಪ್ಲೀಸ್, I humble request. ಮತ್ತು ವೀಡಿಯೋನ ಫುಲ್ ವಾಚ್ ಮಾಡಿ, ಓಡಿಸ್ಕೊಂಡು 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 ನೋಡಬೇಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇರಲ್ಲ, ನನಗೂ ಯೂಸ್ ಇರಲ್ಲ. ಸೊ ಹಾಗಾಗಿ ಪ್ಲೀಸ್, I humble request, ಓಕೆನಾ? ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ನಾಳೆ ಬೆಳಿಗ್ಗೆ. ಅಲ್ಲಿವರೆಗೂ ಬಾಯ್.